ಕಿಡ್ನಾಪ್ ಕೇಸ್ನಲ್ಲಿ ರೇವಣ್ಣ ಅವರಿಗೆ ಜಾಮೀನು ಸಿಗೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಚ್ ಡಿ ರೇವಣ್ಣ ಅವರು ಜಾಮೀನು ಅರ್ಜಿಯನ್ನ ನಿನ್ನೆ ಸಲ್ಲಿಸಿದ್ರು. ಇದರ ವಿಚಾರಣೆ ಇವತ್ತು ನಡೆಯುತ್ತೆ. ಆದ್ರೆ ಈ ಕಿಡ್ನಾಪ್ ಕೇಸ್ನಲ್ಲಿ ರೇವಣ್ಣ ಅವರಿಗೆ ಜಾಮೀನು ಸಿಗೋದು ಡೌಟ್ ಅಂತ ಮಾಹಿತಿ ಲಭ್ಯವಾಗ್ತಿದೆ. Section three sixty four A, three sixty five ಹಾಗೆಯೇ ತರ್ಟಿ ಫೋರ್ ಅಡಿಯಲ್ಲಿ ಎಫ್ಐಆರ್ ದಾಖಲಾಗಿರುವಂತದ್ದು. ಇದು ಜಾಮೀನು ರಹಿತ ಕೇಸ್ ಆಗಿರೋದ್ರಿಂದ ಇದೀಗ ಎಚ್ ಡಿ ರೇವಣ್ಣ ಅವರಿಗೆ ಟೆನ್ಷನ್ ಶುರುವಾಗಿದೆ. ಯಾಕಂದ್ರೆ ಬೇಲ್ ಸಿಗೋದಿಲ್ಲ, ಬೇಲ್ ಸಿಗದೇ ಇದ್ರೆ ಬಂಧನ ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ನಾಪತ್ತೆಯಾಗಿರುವಂತಹ ಮಹಿಳೆ ಇನ್ನೂ ಕೂಡ ಪತ್ತೆಯಾಗಿಲ್ಲ. ರೇವಣ್ಣ ಸಂಬಂಧಿ ಸತೀಶ್ ಬಾಬು ವಿಚಾರಣೆಗೆ ಎಸ್ಐಟಿ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಈಗಾಗಲೇ ಸತೀಶ್ ಬಾಬುವನ್ನ ಕಸ್ಟಡಿಗೆ ಪಡ್ಕೊಂಡಿದ್ದಾರೆ. ಇನ್ನು ವಿಚಾರಣೆಯನ್ನ ಮಾಡ್ತಾರೆ. ಆ ನಾಪತ್ತೆಯಾಗಿರುವಂತಹ ಮಹಿಳೆ ಎಲ್ಲಿದ್ದಾಳೆ, ಯಾಕಾಗಿ ಆಕೆಯನ್ನ ಕರ್ಕೊಂಡು ಹೋದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ತನಿಖೆ ಆಗತ್ತೆ. ಇನ್ನು ಬಾಡಿ ವಾರೆಂಟ್ ಮೇಲೆ ಎಸ್ಐಟಿ ಕಸ್ಟಡಿಗೆ ಪಡೆಯಲು ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದೆ ಈ ಸತೀಶ್ ಬಾಬುನನ್ನ. ಈಗಾಗಲೇ ಕಿಡ್ನಾಪ್ ಕೇಸ್ನಲ್ಲಿ ರೇವಣ್ಣ ಅವರಿಗೆ ಜಾಮೀನು ಸಿಗೋದು ಬಹುತೇಕ ಡೌಟ್. ಯಾಕಂದ್ರೆ ಇದು I P C section three fifty four A, three fifty three fifty four D ಈ ಅಡಿಯಲ್ಲಿ ಪ್ರಕರಣ ದಾಖಲಾಗಿರುವಂತದ್ದು. ಈ ಪ್ರಕರಣಗಳು ಈ ಸೆಕ್ಷನ್ ನಲ್ಲಿ ಬಡು ಬರ್ತಾ ಇದೆಯಲ್ವಾ, ಹೀಗಾಗಿ ಇದು ಜಾಮೀನು ರಹಿತ ಕೇಸ್ ಆಗಿದೆ. ಸೊ ಹೀಗಾಗಿ ಇವರಿಗಿಲ್ಲಿ ಬೇಲ್ ಸಿಗೋದು ಬಹುತೇಕ ಡೌಟ್. ಈಗ ಏನ್ ಮಾಡ್ತಾರೆ ಎಚ್ ಡಿ ರೇವಣ್ಣ ಅಂತ ಕಾದ್ ನೋಡ್ಬೇಕಾಗಿದೆ. ಇವತ್ತು ಜಾಮೀನು ಅರ್ಜಿ ವಿಚಾರಣೆ ಆಗತ್ತೆ. ಅದಾದ್ಮೇಲೆ ಎಸ್ ಐ ಟಿ ಯಾವ ರೀತಿ ಬಂಧನಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದೆ, ರೇವಣ್ಣ ಅವರು ಸಿಗ್ತಾರಾ, ವಿಚಾರಣೆಗೆ ಸಿಗ್ತಾರಾ? ಈಗಾಗಲೇ ಮೂರು ಬಾರಿ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ರೇವಣ್ಣ ಖುದ್ದ ತಾವಾಗೆ ಬಂದ್ಬಿಟ್ಟು ವಿಚಾರಣೆಗೆ ಹಾಜರಾಗ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಈಗಾಗಲೇ ಕಿಡ್ನಾಪ್ ಕೇಸ್ನಲ್ಲಿ ಮಹಿಳೆಯ ನಾಪತ್ತೆ ಆಗಿರುವಂತಹ ಮಹಿಳೆಯ ಮಗನೇ ಬಂದ್ಬಿಟ್ಟು ಸ್ವತಃ ಖುದ್ದು ಆತನೇ ಬಂದ್ಬಿಟ್ಟು ಕೆ ಆರ್ ನಗರ ಠಾಣೆಯಲ್ಲಿ ಒಂದು ಪ್ರಕರಣವನ್ನು ದಾಖಲಿಸ್ತಾನೆ. ನನ್ನ ತಾಯಿ ನಾಪತ್ತೆಯಾಗಿದ್ದಾರೆ, ಆಕೆಯನ್ನ ಸತೀಶ್ ಬಾಬು ಅಂದ್ರೆ ಎಚ್ ಡಿ ರೇವಣ್ಣ ಹಾಗೇನೆ ಭವಾನಿ ರೇವಣ್ಣ ಅವರ ಆಪ್ತ ಆಗಿರುವಂತಹ ಸತೀಶ್ ಬಾಬು ಅನ್ನೋ ವ್ಯಕ್ತಿ ಬಂದ್ಬಿಟ್ಟು ಭವಾನಿ ಅವರು ಕರಿತಾ ಇದ್ದಾರೆ, ಭವಾನಿ ಅಕ್ಕ ಕರಿತಾ ಇದ್ದಾರೆ, ಎಚ್ ಡಿ ರೇವಣ್ಣ ಕರಿತಾ ಇದ್ದಾರೆ, ಬನ್ನಿ ಕರ್ಕೊಂಡು ಹೋದ್ರಂತೆ. ಅದಾದ್ಮೇಲೆ ನನ್ನ ತಾಯಿ ಸಿಕ್ಕಿಲ್ಲ, ಪತ್ತೆ ಇಲ್ಲ ಅಂತ ಮಗ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದ. ಮಾಜಿ ಸಚಿವ ಹಾಗೂ ಶಾಸಕ ಎಚ್ ಡಿ ರೇವಣ್ಣಗೆ ಈಗಾಗಲೇ ಎರಡು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಒಂದ್ ವೇಳೆ ವಿಚಾರಗೆ ವಿಚಾರಣೆಗೆ ಬರ್ದೇ ಇದ್ರೆ ಮುಂದೆ ನೋಡೋಣ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಪ್ರಜ್ವಲ್ ಇವತ್ತಲ್ಲ ನಾಳೆ ವಿಚಾರಣೆಗೆ ಬರಲೇಬೇಕು, ಏನ್ ಮಾಡ್ಬೇಕು ಅನ್ನೋದನ್ನ ನೋಡ್ತೀವಿ, ಅರೆಸ್ಟ್ ಆದ್ರೂ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಇವತ್ತು ಇವತ್ತು ಸಂಜೆವರೆಗೂ ಸಮಯ ಇದೆ. ಸೆಕೆಂಡ್ ನೋಟಿಸ್ ಕೊಟ್ಟಿದ್ದಾರಲ್ಲ, ಅದಕ್ಕೆ ಇವತ್ತು ಸಂಜೆವರೆಗೂ ಸಮಯ ಇದೆ. ಇನ್ the mean time ಅವರು ಮೈಸೂರಿಂದು ಕಿಡ್ನಾಪ್ ಕೇಸ್ನಲ್ಲಿ ಅವರು ಬೇಲಿಗೇನೋ ಅಪ್ಲೈ ಮಾಡ್ಕೊಂಡಿದ್ದಾರೆ ಅಂತ ಕಾಣಿಸುತ್ತೆ. ಬಂಧನಗಳಾಗ್ತಾ ಇರುತ್ತೆ. ಈಗಾಗಲೇ ಲುಕ್ಔಟ್ ನೋಟಿಸ್ಗಳು ಕೊಟ್ಟಿದ್ದಾರೆ. ಆಮೇಲೆ ಬೇರೆ ಬೇರೆ ಡೆವಲಪ್ಮೆಂಟ್ಸ್ ಆಗ್ತಾ ಇರುತ್ತೆ. ಅದನ್ನೆಲ್ಲವನ್ನು ಕೂಡ ನಾವು ಮೀಡಿಯಾಗೆ ಹೇಳೋಕ್ಕಾಗೋದಿಲ್ಲ. ಒನ್ ಏನಲ್ಲಿ ಅಪಿಯರ್ ಆಗಲೇಬೇಕು. ಆಗಲಿಲ್ಲ ಅಂತಂದರೆ ಎರಡನೇ ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೆ ಟ್ವೆಂಟಿ ಫೋರ್ ಅವರ್ಸ್ ಸಮಯ ಇದೆ. ಆ ಸಮಯ ಇವತ್ತಿಗೆ ಮುಗಿಯುತ್ತೆ. ಆನಂತರ ಏನು ಮಾಡಬೇಕು, ಅವ್ರನ್ನ ಕ್ರಮ ಮಾಡಬೇಕು. ಇವತ್ತಲ್ಲ, ನಾಳೆ ಅಲ್ಲ, ನಾಡಿದ್ದಲ್ಲ, ಅವ್ರು ಬರಲೇಬೇಕು. ಬಂದಾಗ ಅವರಿಗೇನು ಪ್ರೊಸೀಜರಲ್ಲಿ ಏನು ಮಾಡಬೇಕು, ಅವ್ರನ್ನ ಅರೆಸ್ಟ್ ಮಾಡೋದು.
ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಆರ್ಯ, ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಮಂಜು, ಇದೀಗ ಎಚ್ ಡಿ ರೇವಣ್ಣ ಅವರಿಗೆ ಈ ಮಹಿಳೆ ನಾಪತ್ತೆಯಾಗಿದ್ದಾಳೆ, ಕಿಡ್ನಾಪ್ ಪ್ರಕರಣ ಕಂಟಕವಾಗಿ ಪರಿಣಮಿಸ್ತಾ ಇದೆ. ಯಾಕಂದ್ರೆ ಈ ಪ್ರಕರಣದಲ್ಲಿ ಎಚ್ ಡಿ ರೇವಣ್ಣ ಅವರಿಗೆ ಬೇಲ್ ಸಿಗೋದು ಡೌಟು ಅಂತ ಹೇಳಲಾಗ್ತಾ ಇದೆ. ಎಸ್ ಐ ಟಿ ಯಾವ ರೀತಿ ಇವರ ಬಂಧನಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದೆ, ಹಾಗೆ ಎಚ್ ಡಿ ರೇವಣ್ಣ ಅವರ ಮುಂದಿನ ದಾರಿ ಏನು ಅಂತ?
ಎಸ್, ಖಂಡಿತವಾಗ್ಲೂ ಧನುಶ್ರೀ, ನಿನ್ನೆ ಅಷ್ಟೇ ಎಚ್ ಡಿ ರೇವಣ್ಣ ಅವ್ರಿಗೆ ಒಂದು ತಕ್ಕ ಮಟ್ಟಿನ ರಿಲೀಫ್ ಅನ್ನುವಂಥ ಸಿಕ್ಕಿತ್ತು. ಈಗ ಏನು ಕೆ ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಕಿಡ್ನಾಪ್ ಪ್ರಕರಣ ಇತ್ತು. ಕಿಡ್ನಾಪ್ ಪ್ರಕರಣದಲ್ಲಿ ಎ ಒನ್ ಆರೋಪಿಯಾಗಿ ಎಚ್ ಡಿ ರೇವಣ್ಣ ಅವರನ್ನು ಕೂಡ ಮಾಡಿರುವಂತದ್ದು. ಸದ್ಯಕ್ಕೆ ಈ ಒಂದು ಪ್ರಕರಣವನ್ನು ಕೂಡ ಎಸ್ ಐ ಟಿಗೆ ವರ್ಗಾವಣೆ ಆಗಿದೆ. ವರ್ಗಾವಣೆ ಆದಂತಹ ಬೆನ್ನಲ್ಲೇ ಎಸ್ ಐ ಟಿ ಅಧಿಕಾರಿಗಳು ರೇವಣ್ಣ ಅವರಿಗೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನು ಕೂಡ ಸರ್ವ್ ಮಾಡಿದ್ರು. ಆದ್ರೆ ನೋಟಿಸ್ಗೆ ಯಾವುದೇ ರೀತಿಯಂತ ಉತ್ತರವನ್ನು ಕೂಡ ಅಷ್ಟೇ ರೇವಣ್ಣ ಕೊಟ್ಟಿರಲಿಲ್ಲ. ಬದಲಾಗಿ ನಿನ್ನೆ ಸಂಜೆ ಐದು ಗಂಟೆ ಸುಮಾರಿಗೆ ಮಧ್ಯಂತರ ಜಾಮೀನನ್ನು ಕೋರಿ ಒಂದು ಅರ್ಜಿಯನ್ನು ಕೂಡ ಅಷ್ಟೇ ತಮ್ಮ ವಕೀಲರ ಮುಖಾಂತರ ಹಾಕೊಳ್ತಾರೆ. ಇಮಿಡಿಯೇಟ್ ಆಗಿ ವಕೀಲರು ನ್ಯಾಯಾಧೀಶರಿಗೆ ಒಂದು ಮನವಿಯನ್ನ ಮಾಡ್ತಾರೆ. ಈಗಾಗಲೇ ಕೆ ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಪ್ರಕರಣದಲ್ಲಿ ಎಚ್ ಡಿ ರೇವಣ್ಣ ಅವರಿಗೆ ಮಧ್ಯಂತರ ಒಂದು ಜಾಮೀನನ್ನ ಕೊಡಿ, ನಾಳೆ ಅವರು ಎಸ್ ಐ ಟಿ ಕಚೇರಿಗೆ ವಿಚಾರಣೆಗೆ ಹಾಜರಾಗ್ತಾರೆ ಅಂತ. ಈ ಒಂದು ಸಂದರ್ಭದಲ್ಲಿ ಎಸ್ ಐ ಟಿಯ ಪರವಾಗಿ ಕೂಡ ಅಷ್ಟೇ ವಕೀಲರು ಹಾಜರಾಗಿದ್ರು. ಅವರು ಕೂಡ ಅಷ್ಟೇ ಅಬ್ಜೆಕ್ಷನ್ ಫೈಲ್ ಮಾಡೋದಕ್ಕೂ ಒಂದು ಸೂಚನೆಯನ್ನು ಕೂಡ ಕೊಡ್ತಾರೆ. ಯಾಕಂದ್ರೆ ಈಗಾಗಲೇ ಈ ಒಂದು ಪ್ರಕರಣದಲ್ಲಿ ಓರ್ವ ಆರೋಪಿಯನ್ನ ಬಂಧನ ಕೂಡ ಮಾಡಲಾಗಿದೆ. ಆ ಒಂದು ಆರೋಪಿ ಎ ಟು ಆರೋಪಿ ಆಗಿದೆ ಮತ್ತು ಎ ಒನ್ ಆರೋಪಿ ರೇವಣ್ಣ ಆಗಿರುವಂತಹ ಕಾರಣಕ್ಕೋಸ್ಕರ ಅವ್ರನ್ನ ಇನ್ವೆಸ್ಟಿಗೇಷನ್ ಮಾಡುವಂತ ಅಗತ್ಯತೆ ಇದೆ. ಜೊತೆಗೆ ಇಪ್ಪತ್ತ ಒಂಬತ್ತನೇ ತಾರೀಕಿನಿಂದಲೂ ಇದುವರೆಗೂ ಕೂಡ ಅಷ್ಟೇ ಆ ಒಂದು ಮಹಿಳೆ ನಾಪತ್ತೆ ಆಗಿದ್ದಾರೆ, ಅವರು ಕಾಣ್ತಾ ಇಲ್ಲ, ಕಿಡ್ನಾಪ್ ಒಳಗಾಗಿದ್ದಾರೆ ಅಂತ ಅವ್ರ ಮಗ ರಾಜು ಎಂಬಾತ ದೂರು ಕೊಟ್ಟಿದ್ದಾನೆ. ಜೊತೆಗೆ ಆ ಒಂದು ಮಹಿಳೆ ಎಲ್ಲಿದ್ದಾಳೆ ಏನನ್ನುವಂಥದ್ರ ಬಗ್ಗೆ ಸದ್ಯಕ್ಕೆ ಇದುವರೆಗೂ ಯಾವುದೇ ರೀತಿಯಂತ ಮಾಹಿತಿ ನಮ್ಗಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಆರೋಪಿಗೆ ಇಂಥ ಟೈಮ್ನಲ್ಲಿ ಜಾಮೀನನ್ನ ಕೊಟ್ರೆ ಪ್ರಕರಣದ ಒಂದು ಇನ್ವೆಸ್ಟಿಗೇಷನ್ಗೆ ತೊಂದರೆ ಆಗುತ್ತೆ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಅಬ್ಜೆಕ್ಷನ್ ಫೈಲ್ ಮಾಡೋದಕ್ಕೂ ಕೂಡ ಅಷ್ಟೇ ಅವರು ಒಂದು ಮನವಿಯನ್ನು ಕೂಡ ಕೋರ್ತಾರೆ. ಈ ಒಂದು ಸಂದರ್ಭದಲ್ಲಿ ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಈ ಒಂದು ಜಾಮೀನಿನ ಅರ್ಜಿಯ ವಿಚಾರಣೆಯನ್ನು ಕೂಡ ಅಷ್ಟೇ ಮುಂದೂಡಿದ್ರು. ಈಗ ಇನ್ನೇನು ಕೆಲವೇ ಕ್ಷಣದಲ್ಲಿ ಜಾಮೀನಿನ ಅರ್ಜಿ ವಿಚಾರಣೆ ಕೂಡ ಆರಂಭ ಆಗುತ್ತೆ. ಈ ಒಂದು ವಿಚಾರಣೆ ಆರಂಭ ಆದ್ರೂ ಕೂಡ ಅಷ್ಟೇ ಈಗಾಗಲೇ ಎಸ್ ಐ ಟಿ ತರ ಪರ ಬಂದಿರುವಂತಹ ವಕೀಲರು ಕೂಡ ಅಷ್ಟೇ ಮನವಿ ಮಾಡಿಕೊಳ್ಳುವಂತದ್ದು, ಈ ಒಂದು ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ಜಾಮೀನನ್ನ ಕೊಡಬಾರ್ದು ಅನ್ನುವಂಥದ್ದು. ಯಾಕಂದ್ರೆ ಈಗಾಗಲೇ ಆ ಒಂದು ಸಂತ್ರಸ್ತ ಮಹಿಳೆ ಅಂತ ಅನ್ಸ್ಕೊಂಡಿರುವಂತವ್ರು ಈಗಾಗಲೇ ಕಿಡ್ನಾಪ್ ಆಗಿದ್ದಾರೆ, ನಾಪತ್ತೆ ಆಗಿದ್ದಾರೆ, ಇದುವರೆಗೂ ಕೂಡ ಯಾರ ಸಂಪರ್ಕ ಕೂಡ ಸಿಗ್ತಿಲ್ಲ. ಜೊತೆಗೆ ಅವರ ಮಗ ಖುದ್ದಾಗಿ ಕೊಟ್ಟಿರುವಂತಹ ದೂರಿನಲ್ಲಿ ಎಚ್ ಡಿ ರೇವಣ್ಣ ಮತ್ತು ಸತೀಶ್ ಎನ್ನುವಂತ ಇಬ್ಬರ ಮೇಲೆ ದೂರನ್ನ ಕೊಟ್ಟಿದ್ದಾರೆ. ಸತೀಶ್ ಈಗ ಬಂಧನ ಆಗಿದ್ದು ರೇವಣ್ಣ ನಾಪತ್ತೆ ಆಗಿದ್ದಾರೆ. ಯಾಕಂದ್ರೆ ರೇವಣ್ಣ ನಿನ್ನೆ ಸಂಜೆಯಿಂದಲೂ ಕೂಡ ಅಷ್ಟೇ ಯಾರ ಸಂಪರ್ಕಕ್ಕೂ ಕೂಡ ಸಿಗ್ತಿಲ್ಲ. ಈ ಒಂದು ಕಾರಣಕ್ಕೋಸ್ಕರ ಎಸ್ ಐ ಟಿ ಅಧಿಕಾರಿಗಳು ಲುಕ್ಔಟ್ ನೋಟಿಸ್ ಅನ್ನು ಕೂಡ ಜಾರಿ ಮಾಡಿದ್ರು. ಯಾಕಂದ್ರೆ ಈ ಒಂದು ಕಿಡ್ನಾಪ್ ಪ್ರಕರಣ I P C section ಮುನ್ನೂರ ಅರವತ್ತ ನಾಲ್ಕರ ಅಡಿಯಲ್ಲಿ ನಾನ್ ಬೇಲೇಬಲ್ ಅಫೆನ್ಸ್ ಆಗಿದೆ. ಆ ಒಂದು ಕಾರಣಕ್ಕೋಸ್ಕರ ಅವರು ವಿಚಾರಣೆಗೆ ಹಾಜರಾಗ್ತಿಲ್ಲ. ಒಂದು ವೇಳೆ ದೇಶ ಬಿಟ್ಟು ಬೇರೆ ಕಡೆ ಪರಾರಿ ಆಗಬಹುದು ಅನ್ನೋ ಒಂದು ಕಾರಣಕ್ಕೋಸ್ಕರ ಎಸ್ ಐ ಟಿ ಅಧಿಕಾರಿ ನಿನ್ನೆ ಸಂಜೆನೆ ಲುಕ್ಔಟ್ ನೋಟಿಸ್ ಅನ್ನು ಕೂಡ ಹೊರಡಿಸಿದ್ದಾರೆ. ಜೊತೆಗೆ ಇವತ್ತು ಕೂಡ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಒಂದ್ ಕಡೆ ವಿಚಾರಣೆಗೂ ಹಾಜರಾಗ್ತಿಲ್ಲ, ಮತ್ತೊಂದು ಕಡೆಗೆ ಪೊಲೀಸರಿಗೆ ಸಂಪರ್ಕ ಕೂಡ ಸಿಗ್ತಿಲ್ಲ ಅನ್ನುವಂಥದ್ದು ಎಲ್ಲೋ ಒಂದು ಕಡೆ ದೊಡ್ಡ ಮಟ್ಟದ ಒಂದು ಇಕ್ಕಟ್ಟಿಗೆ ರೇವಣ್ಣ ಸಿಲುಕಿದ್ದಾರೆ ಅಂತಾನೆ ಹೇಳ್ಬೋದು ಧನುಶ್ರೀ.
Thank you ಮಂಜು ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.